ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Shivu Stories. Yes, India versus Australia 4th T20 post match review ಎಲ್ರಿಗೂ ಸ್ವಾಗತ, ಸುಸ್ವಾಗತ. Yes, India versus Australia 4th T20 ಒಳಗ ನಮ್ ಟೀಮ್ ಇಂಡಿಯಾ ಹೆವಿ ಮಾರ್ಜಿನ್ ಗೆದ್ದೈತಿ. ಹೆವಿ ಮಾರ್ಜಿನ್ ಅಂದ್ರೆ ಬಾ ನಂಗ ಅನ್ನಂಗಿಲ್ಲ. ಅಂದ್ರೆ 48 ಮಾರ್ಜಿನ್, 48 ರನ್ ಗೆದ್ದೈತಿ ಆಸ್ಟ್ರೇಲಿಯಾದ್ರ ಮೇಲೆ. ನಿಮ್ಗೆ ಗೊತ್ತು, 48 ರನ್ ಅಂದ್ರೆ ಸುಮ್ಮಂತೂ ಅಲ್ಲ. ಒಂದ್ T20 match ನಾಗ, ಒಂದ್ T20 match 48 run ಅಂದ್ರೆ ಸುಮ್ಮಂತೂ ಅಲ್ಲ. ಅದಕ್ಕಂದ್ರ ಇವತ್ತೇನೈತಿ, ಹೆವಿ ಖುಷಿ ಅಲ್ಲೈತಿ ನನಗಂತೂ. ಇನ್ನೊಂದು, ನಾ ಒಂದೇನ್ ಪ್ಲಾನ್ ಮಾಡಿ ಅಂದ್ರ ಪ್ರೀ ವಿಡಿಯೋದಾಗ ಆಟಮ ನೋಡ್ಲಕ್ಕಿಲ್ಲ. ಪ್ರೀ ವಿಡಿಯೋದಾಗ ಹೇಳ್ದೆ, ನಾ ಹೇಳ್ದೆ ಉಲ್ಟಾ ಆಕತೈತಿ. ಅದಕ್ಕ ಪ್ರಿಡಿಕ್ಷನ್ ಏನ್ ಮಾಡಿದೆ, ಇವತ್ತು ಆಸ್ಟ್ರೇಲಿಯಾದವ್ರ ಗೆದ್ದಾರ ಪ್ರಿಡಿಕ್ಷನ್ ಮಾಡಿ, ಆಸ್ಟ್ರೇಲಿಯಾದವ್ರ ಸೋತ್ರು. ಹೆವಿ ಖುಷಿ ಆಗತ್ ನನ್ನ ಪ್ರಿಡಿಕ್ಷನ್ಲೆ ಊಟ ಕೇಸ ಆತ. ಅದಂತೂ ತೀರಾ ಖುಷಿ ಆಗತ್ ನನಗ. ಓಕೆ, ಇವತ್ತ India versus Australia 4 T20 ಒಳಗ ಟಾಸ್ ಮತ್ತ ಆಸ್ಟ್ರೇಲಿಯಾದವ್ರು ಗೆಲ್ತಾರ, ನಾವು ಬಾಲಿಂಗ್ ಮಾಡ್ತೇವೆ ಅಂತ ಹೇಳ್ತಾರ. ನನಗೆ ಫಸ್ಟ್ ಶಾಕ್ ಆಗಿದೆ ಆ ಡಿಸಿಷನ್. ಇದಕ್ಕ ನಾನು ನಿನ್ನೆ ಪ್ರೀ ವಿಡಿಯೋದಾಗ, ಇವತ್ತ ಪ್ರೀ ವಿಡಿಯೋದಾಗ ಹೇಳ್ದಂಗ, ಈ ಪಿಚ್ನಾಗ ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಹೆಚ್ಚಾನ್ ಮ್ಯಾಚ್ ಗೆದ್ದಾರು. ಮೂರಕ್ ಮ್ಯಾಚ್ ನಾಗ ಮೂರಕ್ ಮೂರು ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ಗೆದ್ದಾರು. ಇನ್ನೊಂದು, ಈ ಪಿಚ್ ಸ್ಲೋ ಇರೋ ಕಾರಣ ಫಸ್ಟ್ ಬ್ಯಾಟಿಂಗ್ ಆಡಿದವ್ರು ಗೆಲ್ದವ್ ಚಾನ್ಸ್ ಐತಿ, ಸೆಕೆಂಡ್ ಬ್ಯಾಟಿಂಗ್ ಆಡೋದ್ ಪಿಚ್ ಸ್ಲೋ ಆಗೈತೆ, ಗೆಲ್ಲಕ್ ಯಾವ್ದು ಚಾನ್ಸ್ ಇಲ್ಲ ಅಂತ ನಾ ಹೇಳಿದೆ. ಆದ್ರ ಮಿಚೆಲ್ ಮಾರ್ಷ್ ಅವರು ಅದ್ರ ಉಲ್ಟಾ ಮಾಡಿದ್ರೆ ಏನಂದ್ರ, ಫಸ್ಟ್ ಬ್ಯಾಟಿಂಗ್ ತಗೊಳ್ಳಾರ್ದೆ ಫಸ್ಟ್ ಬಾಲಿಂಗ್ ತಗೊಂಡು ನಾವು ಚೇಂಜ್ ಮಾಡ್ತೇವೆ. ಫಸ್ಟ್ ನಂಗದ ಶಾಕಿಂಗ್ ಐದು, ಹೋದ್ರ ಹಾಳಾಗ್ ಹೋಗ್ಲಿ ಬಿಡ, ನಮ್ಗೇನಪ್ಪ, ನಾವ್ ಗೆದ್ರ ಸಾಕೈತೆ, ನಾ ಇಂಡಿಯಾ ಫುಲ್ ಖುಷಿ ಇದ್ದೆ. ಅವಾಗ ನೋಡ್ರ ನಮ್ ಇಂಡಿಯಾ ಅಂತ ಶುಭ್ಮನ್ ಗಿಲ್ ಅಂಡ್ ಅಭಿಷೇಕ್ ಶರ್ಮಾ ಬರ್ತಾರ. ಪ್ರತಿ ಮ್ಯಾಚ್ ಏನಾಗಿತ್ತು, ಅಭಿಷೇಕ್ ಶರ್ಮಾ ಅವರು ಬಡಿ ಬಡಿ ಆಡ್ತಿರು, ಶುಭ್ಮನ್ ಗಿಲ್ ಔಟ್ ಔಟ್ ಹಾಕಿರು. ಆದ್ರೆ ಇವತ್ತ ಇಬ್ರು ಒಂದ್ ಸ್ವಲ್ಪ ಚಲೋ ಆಡಿರ್ತ ಹೇಳ್ಬೇಕು. ಅದ್ರೊಳಗ ನಮ್ಮ ಅಭಿಷೇಕ್ ಶರ್ಮಾ ಅವ್ರಂತ್ರು 200 ಸ್ಟ್ರೈಕ್ ಒಳಗ ಹೊಡಿ ಬಡಿ ಆಟ ಆಡಿ ಅವ್ರದ್ದು ಅವ್ರ ಕೆಲಸ ಮಾಡಿ ಅವ್ರು ಹೋಗ್ತಾರ. ಆ ಶುಭ್ಮನ್ ಗಿಲ್ ಅವ್ರು ಇವತ್ತಿನ ಮ್ಯಾಚ್ ಹಂಗ್ ಮಾಡಲ್ಲ. ಒಂದ್ ವೆಲ್ ನಾಕ್ ಇನ್ನಿಂಗ್ಸ್ ಆಡ್ತಾರ ಅಂದ್ರೆ 40 40+ ರನ್ ಹೊಡಿತಾರ. ಪ್ರತಿ ಮ್ಯಾಚ್ ನಾಗ ಬರ್ತಿದ್ರು, ಒಂದ್ ಸ್ವಲ್ಪ ಸ್ಟಕ್ ಹಾಕಿದ್ರು, ಹೊಡಿತಿದ್ರು, ಅವು ಹೊಡ್ಯಾಕ್ ಹೋಗಿದ್ರು, ಔಟ್ ಹಾಕಿದ್ರು. ಆದ್ರೆ ಇವತ್ತು ಹಂಗಿಲ್ಲ. ವೈಸ್ ಕ್ಯಾಪ್ಟನ್ಸಿ ಆಟ, ಇದು ವೈಸ್ ಕ್ಯಾಪ್ಟನ್ಸಿ ಪಟ್ಟದ ಪ್ರಕಾರ ಹಂಗ ಆಡ್ಲತ್ತಾರ. ಇವತ್ತಿನ ಮ್ಯಾಚ್ ಚಲೋ ಆಡಿದ್ರು, ಅಪ್ರಿಶಿಯೇಟ್ ಮಾಡ್ಲೇಬೇಕು. ಮಾಡಿದ ಟೈಮ್ದಾಗ ಮಾಡಿ ಅಂತ ಹೇಳ್ತೀವಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ತೀವಿ. ಅದೇ ನಮ್ಮ ಕೆಲಸ. ನಾವ್ ಅನಾಲಿಸಿಸ್ಟ್ ಆಗಿ ಅದೇ ನಮ್ಮ ಕೆಲಸ, ಅದೇ ನಮ್ಮ ಕರ್ತವ್ಯ. ಇನ್ನ ಚಲೋ ಆಡಿದ್ರು ಶುಭ್ಮನ್ ಗಿಲ್. ನೆಕ್ಸ್ಟ್ ನಮ್ಮ ಸೂರ್ಯಕುಮಾರ್ ಅವರು ಭಾರಿ ಆಡಿದ್ರು. ನೆಕ್ಸ್ಟ್ ನಮ್ಮ ವಾಷಿಂಗ್ಟನ್ ಸುಂದರ್ ಇವರು ನೆಕ್ಸ್ಟ್ ಲೆವೆಲ್ ಆಡಿದ್ರು. ಎಲ್ಲರ್ಕಿಂತ ಅಕ್ಷರ್ ಪಟೇಲ್ the best. ಅದಕ್ಕಾರ ಬ್ಯಾಟಿಂಗ್ ಒಳಗ 11 ಬಾಲಿಗೆ 21 ರನ್ ಅಂಡ್ ಬಾಲಿಂಗ್ ಒಳಗ 2 ವಿಕೆಟ್ ತಗೊಂಡ್ 20 ರನ್ ಕೊಟ್ರು. ಇವ್ರಕ್ಕಿಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಬಾಲಿಂಗ್ ಒಳಗ ಯಾರ್ದಂದ್ರ, ಅದು ಬಾಲಿಂಗ್ ವಿಭಾಗದಾಗ ಹೇಳ್ತೀನಿ ಸದ್ಯ. ನಮ್ ಇಂಡಿಯಾ ಟೋಟಲ್ ಎಲ್ಲ ಸೇರಿ 167 ರನ್ಸ್ ಹೊಡಿತೈತಿ ನಮ್ಮ ಇಂಡಿಯಾ ಟೀಮ್. ಅದಕ್ಕ ಆಸ್ಟ್ರೇಲಿಯಾದವರು ನಾವು ಚೇಂಜ್ ಮಾಡ್ಬೇಕಂತ ಬರ್ತಾರ. ಅವಾಗ ಚೇಂಜ್ ಮಾಡಕ ಎಲ್ಲ ಹೊಡ್ಲಾಕ್ ಬಂದಿರ್ತಾರ ಕರೆ. ಇಲ್ಲಿ ಚೇಂಜ್ ಏನ್ ಮಾಡ್ತಾರ ಅಂದ್ರ, ನಮ್ ವಾಷಿಂಗ್ಟನ್ ಸುಂದರ್ ಅವ್ರು ಚೇಂಜ್ ತರ್ತಾರೆ. ಅದಕ್ಕಾರ ಒಟ್ಟ 3 ರನ್ ಕೊಟ್ಟು 3 ವಿಕೆಟ್. ಒಟ್ಟು ಯಾರು ತೆಗೆದಿದ್ದು, ಅವ್ರು ಒಗದಿದ್ದು 9 ಬಾಲ. 9 ಬಾಲ 3 ರನ್ ಕೊಟ್ಟು 3 ವಿಕೆಟ್ ತಗೊಂಡ್ರೆ, which is heavy and heavy good ಅಂತ ಹೇಳ್ಬೇಕು. ಸಖತ್ ಬೌಲಿಂಗ್. ಅದ್ರೊಳಗಂತ್ರು ಈ ನೆತನ್ ಎಲಿಸ್ ಅಂತ ನಮಗ ಸ್ಲೋ ರನ್ ಹಾಕಿ ಹಾಕಿ ಆಡ್ಲತ್ರು. ಅವ್ನ್ ಹೊಳ್ಳಿ ನಮ್ ಬುಮ್ರಾ ಅವ್ರು ಕೊಟ್ರು. ನೆಕ್ಸ್ಟ್ ಈಗ ಆಸ್ಟ್ರೇಲಿಯಾದವ್ರು ಬ್ಯಾಟಿಂಗ್ ಆಡ್ಬೇಕಾರ ಮಿಚೆಲ್ ಮಾರ್ಷ್ 30. ಅವ್ರು ನೆಕ್ಸ್ಟ್ ಆಡಿದ್ರ ಬಾಳ ಸ್ಲೋ ಆಡಿದ್ರು. 24 ಬಾಲಿ 30 T20 slow ಆಗ್ತಿದ್ರು. ಮುಂದ್ ಮ್ಯಾಥ್ಯೂ ಶಾರ್ಟ್ ನ ನಮ್ಮ ಅಕ್ಷರ್ ಪಟೇಲ್ ಅವರು ಇದು ಯಾವ್ದು LBW ಮಾಡ್ತಾರ. ಹಂಗ ಜೋಶ್ ಇಂಗ್ಲಿಸ್ ಸ್ಟಂಪ್. ನನಗ ಎಲ್ಲಕ್ಕಿಂತ ಭರೋಸೆ ಇದೆ ಮ್ಯಾಕ್ಸ್ವೆಲ್ ಅವ್ರು ಬಾಳ ದಿವಸ ಬ್ಯಾಕ್ ಬರ್ತಾರೋ ಆಡ್ತಾರಂದ್ರೆ ಈಗ ಮನುಷ್ಯ ಔಟೇ ಏನ್ ಆಗ್ಲತ್ತದ ಗೊತ್ತಿಲ್ಲ ಮ್ಯಾಕ್ಸ್ವೆಲ್ ಅವ್ರಿಗೆ. ಏನೋ ಮಾನಸಿಕವಾಗಿ ಕುಗ್ಗ್ ಹೋಗ್ಯಾರ, ಅವ್ನ ಫಾರ್ಮ್ ಆಗಿಲ್ಲ ಗೊತ್ತಿಲ್ಲ. ಆದ್ರ ಆಡವಲ್ರಿಗೆ T20 ಎಲ್ಲೇ ಕಳೆದು ಹೋಗ್ಯಾರ ಮ್ಯಾಕ್ಸ್ವೆಲ್. ನಂಗ ಹಂಗ ಫೀಲ್ ಆಗ್ಲತ್ತದ. ಯಾಕಂದ್ರ ಒಂದ್ ಕಾಲಿ ತೋಳೆ ಮ್ಯಾಕ್ಸ್ವೆಲ್ ಅಂದ್ರೆ ಎಲ್ಲಾರು ಅನ್ಸಿದ್ರು. ಆದ್ರ ಈಗ ಮ್ಯಾಕ್ಸ್ವೆಲ್ ಅಂದ್ರೆ ಯಾರು ಅನ್ಸೋಲ್ರಿ. ಬಂದ್ ಕೂಡಲೇ ಎಲ್ಲ ವಿಕೆಟ್ ತೆಗೆದು ಕಳಿಸ್ಲತ್ತಾರ. ಅದಕ್ಕೆ ಮ್ಯಾಕ್ಸ್ವೆಲ್ ಅವ್ರ ಹೆಸರು ಏನು ಉಳಿದಿಲ್ಲ ಈಗಿನ ರೀಸೆಂಟ್ T20 match ನಾಗಂತೂ. ಇವಾಗ ನೋಡಿ ಹೇಳಕ್ ಬರಲ್ಲ, ಯಾವಾಗ ಬರ್ತಾರ ಬರ್ತಾರ. ಟೀಮ್ ಡ್ಯೂಟಿ ವರ್ಕ್ ಆಗ್ಲಿಲ್ಲ, ಜೋಶ್ ಇಂಗ್ಲಿಸ್ ವರ್ಕ್ ಆಗ್ಲಿಲ್ಲ, ಫಿಲಿಪ್ ವರ್ಕ್ ಆಗ್ಲಿಲ್ಲ, ಸ್ಟೋಯಿನಿಸ್ ವರ್ಕ್ ಆಗ್ಲಿಲ್ಲ, ಮ್ಯಾಕ್ಸ್ವೆಲ್ ಇಲ್ಲ, ಡ್ವಾರ್ಶುಯಿಸ್ ಇಲ್ಲ, ಬಾರ್ಟ್ಲೆಟ್ ಇಲ್ಲ, ನೆಥನ್ ಎಲಿಸ್ ಇಲ್ಲ, ಆಡಮ್ ಜಾಂಪಾ ಇಲ್ಲ. ಟೋಟಲ್ 10 ವಿಕೆಟ್ ಕಳ್ಕೊಂಡು ಆಸ್ಟ್ರೇಲಿಯಾ ಹೊಡೆದಿದ್ ಬರೀ 119 ರನ್. ಅಟ್ಟೇನ್ ಕಾಂಟ್ರಿಬ್ಯೂಷನ್ ಮಾಡಕ್ ಆಗಲಿಲ್ಲ ಯಾರಿಗಿ, ಗೆಲ್ಲಕ್ ಆಗಲಿಲ್ಲ. ಅದಕ್ಕ ನಮ್ ಬೌಲರ್ಸ್ ಕಮಾಲ್ ಮಾಡಿದ್ ಅಂತದು. ವಾಷಿಂಗ್ಟನ್ ಸುಂದರ್ 3 ವಿಕೆಟ್, ಶಿವಮ್ ದುಬೆ 2 ವಿಕೆಟ್, ಮತ್ತ ಅಕ್ಷರ್ ಪಟೇಲ್ ಅವ್ರ 2 ವಿಕೆಟ್, ಅರ್ಷದೀಪ್ ಸಿಂಗ್ ಒಂದು, ಬುಮ್ರಾ ಒಂದು, ನೆಕ್ಸ್ಟ್ ಲೆವೆಲ್ ಬೌಲಿಂಗ್. ಸೊ ಇದ್ರ ನಂತರ ನಮ್ ಟೀಮ್ ಇಂಡಿಯಾ ಗೆದ್ದೈತಿ. ಇನ್ನೊಂದ್ match away to series win. ಅಂದ್ರೆ ಇನ್ನೊಂದ್ ಸೀರೀಸ್ ಗೆಲ್ಲಕ್ಕೆ ಲಾಸ್ಟ್ ಒಂದೇ ಮ್ಯಾಚ್ ಗೆಲ್ಬೇಕು. ಅದನ್ನ ನೆಕ್ಸ್ಟ್ ಮ್ಯಾಚ್ ನಮ್ಮ ಇಂಡಿಯಾ ಟೀಮ್ ದವ್ರು ಗೆಲ್ತಾರಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.